ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಹೊಸ ಲೇಖಕರನ್ನು ಪ್ರೋತ್ಸಾಹಿಸಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ನಲವತ್ತ್ಮೂರು. ರಜತ್ ಮೇಲಿನ ಕೋಪವನ್ನು ಮರೆತು ಅವನನ್ನು ಕ್ಷಮಿಸಿದಳು ಧೃತಿ. ಇದೀಗ ಅವನ ಮುಖ ಅರಳಿತು. ಮಾರನೇ ದಿನ ಅವನ ರೂಮಿಗೆ ಶಿಫ್ಟ್ ಆದಳು. ಅವನು ಅವಳ ಕೈಬೆರಳು ಸಹ ಸೋಕದಂತೆ ಸೂಕ್ಷ್ಮವಾಗಿ ನಡೆದುಕೊಂಡ. ಅವಳನ್ನು ಬೆಡ್ ಮೇಲೆ ಬಿಟ್ಟು ಅವನು ಸೋಫಾ ಮೇಲೆ ಮುದುಡಿ ಮಲಗುತ್ತಿದ್ದ. ಅಜ್ಜಿ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ, ಚಪ್ಪಲಿ ಮೆಟ್ಟುತ್ತಾ ನುಡಿದವಳ ಮುಂದೆ ಪ್ರತ್ಯಕ್ಷನಾದ ರಜತ್. ಧೃತಿ, ಇಷ್ಟು ದಿನ ಏನೋ ಕೋಪ ಇತ್ತು, ಆದರೆ ಇವತ್ತು ನೀನು ಒಬ್ಬಳೇ ಹೋಗ್ತೀಯಾ, ಪ್ಲೀಸ್ ನನ್ನ ಜೊತೆ ಬಾರೆ, ಕೈ ಹಿಡಿದು ಬೇಡಿದ. ಇಲ್ಲಪ್ಪ, ನನಗೆ ಬಸ್ಸಲ್ಲಿ ಹೋಗೋ ಖುಷಿನೇ ಬೇರೆ, ಅದರಲ್ಲೇ ಹೋಗ್ತೀನಿ ಎನ್ನುತ್ತಾ ಎರಡು ಹೆಜ್ಜೆ ಹೋದಳು. ಮತ್ತೆ ವಾಪಸ್ ಬಂದು, ಸರಿ ನಿಮ್ಮ ಜೊತೆಗೆ ಬರ್ತೀನಿ, ನನಗೆ ಸ್ವಲ್ಪ ಕೆಲಸ ಇದೆ, ಬರುವಾಗ ಸಹ ನೀವು ಡ್ರಾಪ್ ಮಾಡಬೇಕು ಅವಳೆಂದಾಗ ಖುಷಿಯಿಂದ ಆದ. ಇರು ಐದೇ ನಿಮಿಷ, ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀನಿ ಎಂದು ಓಡಿದ. ಅಜ್ಜಿ, ನೀವು ಎಲ್ಲ ತಯಾರಿ ಮಾಡ್ಕೊ, ನಾನು ಎಲ್ಲ ವಸ್ತುಗಳನ್ನು ತೊಗೊಂಬರ್ತೀನಿ ಎಂದಳು. ಹಾಂ ಸರಿ ಕಣೆ, ಐದು ಜನ ಮುತ್ತೈದೆಯರು ಕರಿಬೇಕು ಶಾಸ್ತ್ರ ಮಾಡೋಕೆ, ನಾನು ಕರೀಲಾ ನೀನೇ ಕರೀತೀಯಾ? ನೀನು ಕರಿಬೇಡ, ನಾನೇ ಕರಿತೀನಿ, ಹೇಗಿದ್ರು ನಾಳೆ ಅಲ್ವಾ, ಸೊ ರಾತ್ರಿ ಕರೆಯುವ, ನೀನು ಬೇರೆ ಎಲ್ಲ ತಯಾರಿ ಮಾಡ್ಕೊ, ಏನಾದರೂ ನೆನಪಾದರೆ ಶಿವಣ್ಣನ ಬಳಿ ಒಂದು ಫೋನ್ ಮಾಡಿಸು ಎನ್ನುವಷ್ಟರಲ್ಲಿ ರಜತ್ ಬಂದ. ಏನಮ್ಮ ತುಂಬ ಡೀಪಾಗಿ ಡಿಸ್ಕಷನ್ ಮಾಡ್ತಿದ್ದೀರಾ ಅವನೆಂದಾಗ ಅದು ಕುಸುಮ ಅಕ್ಕಾಗೆ ಏಳು ಬಿತ್ತು, ಅದಕ್ಕೆ ಸೀಮಂತ ಮಾಡೋಕೆ ಎಂದರು. ಸರಿ ಅಮ್ಮಮ್ಮ, ಏನೇನೋ ಬೇಕೋ ಎಲ್ಲ ಲಿಸ್ಟ್ ಮಾಡಿಕೊಡಿ, ನಾನೇ ತಂದು ತಯಾರಿ ಮಾಡ್ತೀನಿ. ಅವನ ಮಾತಿಗೆ ಅವನ ಮೇಲಿನ ಹೆಮ್ಮೆ ಇನ್ನೂ ಹೆಚ್ಚಾಗಿತ್ತು. ಎಲ್ಲ ಇವಳ ಕೈಯಲ್ಲಿ ಹೇಳಿದ್ದೀನಿ, ಜೊತೆಯಾಗಿ ತನ್ನಿ ಎಂದು ಅಜ್ಜಿ ಹೇಳಿ ಅಲ್ಲಿಂದ ನಡೆದರು ಇಬ್ಬರು. ಹೋಗುವಾಗಲೇ ಬೇಕಾದ ವಸ್ತುಗಳ ಪಟ್ಟಿ ಮಾಡಿಕೊಟ್ಟು ಬ್ಯಾಗ್ ಪ್ಯಾಕ್ ಮಾಡಿದರು. ಹೋಗುವಾಗ ತೆಗೆದುಕೊಂಡು ಹೋಗುತ್ತೇವೆ ಎಂದು ಕಾಲೇಜ್ ಕಡೆ ಹೊರಟರು. ಏನೇ ಧ್ರು, ನಮ್ಮನ್ನು ಮರೆತೇ ಬಿಟ್ಟಿದ್ದೀಯಾ? ಅನಿತಾ ಧೃತಿ ಬಂದೊಡನೆ ಶುರು ಮಾಡಿದಳು. ಏನಿಲ್ಲ ಕಣೆ, ಲೈಫ್ ಯಾವ ಕಡೆ ಹೋಗ್ತಿದೆ ಅನ್ನೋದೇ ತಿಳಿತಿಲ್ಲ, ಸಪ್ಪೆ ಮುಖ ಮಾಡಿ ನುಡಿದಳು. ಏನಾಗಲ್ಲ ಕಣೆ, ಬಿ ಸ್ಟ್ರಾಂಗ್ ಎಂದು ಧೈರ್ಯ ತುಂಬಿದರು ಅವಳ ಆಪ್ತ ಸ್ನೇಹಿತರು. ಮತ್ತೆ ಏನು ಧೃತಿ, ನಮ್ಮ ರಜತ್ ಸರ್ ತುಂಬ ಕಾಟ ಕೊಡ್ತಿದ್ದಾರಾ? ಯತಿ ಕೇಳಿದಾಗ ತಲೆ ಮೇಲೆ ಒಂದು ಕೊಟ್ಟು, ನೀನು ನಿನ್ನ ಮನು ಕೋಡ್ ವರ್ಷನ್ ಕೊಡಲ್ಲ ಬಿಡು ಎಂದಳು. ತು ಹೋಗೆ ಎಂದು ಬುಕ್ಕಲ್ಲಿ ಮುಖ ಮುಚ್ಚಿಕೊಂಡಳು ಯತಿ. ತಮಾಷೆ ಹರಟೆ ಮಾಡುತ್ತಾ ಕಾಲ ಕಳೆದರು. ಲಿಸನ್, ನೆಕ್ಸ್ಟ್ ಶನಿವಾರ ಎಥಿಕ್ನ ಡೇ ಇದೆ ಕಾಲೇಜಿನಲ್ಲಿ, ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿ, ಎಲ್ಲ ಪಾರ್ಟಿಸಿಪೇಟ್ ಮಾಡಿ ರಜತ್ ನುಡಿದಾಗ ಎಲ್ಲ ಜೋರಾಗಿ ಕೂಗಿದರು. ಸರ್ ಸಡನ್ನಾಗಿ ಹೇಳಿದರೆ ಅದಕ್ಕೆಲ್ಲ ತಯಾರಿ ಆಗಬೇಕು ಧೃತಿ ಎದ್ದು ನುಡಿದಳು. ಏನಿಲ್ಲ, ಇವಾಗ ಜಸ್ಟ್ ಪ್ಲ್ಯಾನ್ ಆಯಿತು, ನಿಮ್ಮ ನಿಮ್ಮ ಪ್ಲ್ಯಾನ್ನ ಕೆಲಸ ನೀವು ಶ್ರದ್ಧೆಯಿಂದ ಮಾಡಿ, ಎಲ್ಲ ಆಗುತ್ತೆ. ನಾಳೆ ನಿಮ್ಮ ಪಾರ್ಟ್ ಆಫ್ ವರ್ಕ್ ಹೇಳ್ತೀನಿ, ಎಲ್ಲ ಇನ್ಸ್ಟಾಲ್ ಆಗಬೇಕು ನಗುಮುಖದಿಂದ ನುಡಿದ. ಓಕೆ ಸರ್ ಎಂದು ಕುಳಿತಳು. ಅವತ್ತಿನ ಪೂರ್ತಿ ಕ್ಲಾಸ್ ಎಲ್ಲರಿಗೂ ಫ್ರೀ, ಎಲ್ಲ ತಯಾರಿಯಲ್ಲಿ ಮುಳುಗಿ ಹೋದರು. ರಜತ್, ನೀವು ಹೋಗಿರಿ, ನಾನು ಬರ್ತೀನಿ. ಬೈಕ್ ಏರಿ ಕಾಯುತ್ತಿದ್ದನು ಮುಂದೆ ಬಂದು ನುಡಿದಳು. ಯಾಕೆ? ಅವತ್ತಿನ ಟೆರರ್ ಲುಕ್ ನೋಡಿ. ಅದು ಸಹನ ಲವ್ ಮ್ಯಾಟ್ರು, ಮನೇಲಿ ಗೊತ್ತಾಗಿದೆ ಅಂತೆ, ಅದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ನಮಗೆ ಪಾರ್ಟಿ ಕೊಡಿಸ್ತಿದ್ದಾಳೆ. ಮತ್ತೆರಡು ಹಲ್ಲು ಬಿಟ್ಟಳು. ಹೋ, ಏನೂ ಬೇಡ, ಅರೇಂಜ್ಮೆಂಟ್ ಮಾಡೋಕೆ ಲೇಟ್ ಆಗುತ್ತೆ ಬಾ ಎಂದು ಮೂತಿ ಉಬ್ಬಿಸಿ ಬೈಕ್ ಏರಿದಳು. ಅಣ್ಣ ಟೋಟಲ್ ಎಷ್ಟಾಯಿತು ಎಂದು ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹಣ ನೀಡಲು ಹೋದಾಗ ಧೃತಿ ನಾನೇ ಕೊಡ್ತೀನಿ ಎಂದು ತನ್ನ ಪರ್ಸ್ ತೆಗೆದ. ಬೇಡ ರಜತ್, ಇದೆಲ್ಲ ನನ್ನ ಆಸೆ, ನಾನೇ ಸಂಪಾದನೆ ಮಾಡಿದ ಹಣ ಇದು ಎಂದು ಅವಳು ಹೇಳಿದಾಗ ಇಷ್ಟು ಹಣ ಕೊಟ್ಟು ಮತ್ತೆ ಅವನ ಬೈಕ್ ಏರಿದಳು.
ಅವಳ ಮುಖ ನೋಡಲಾಗದೆ ತಾನೇ ಒಂದು ಚಾಟ್ ಸೆಂಟರ್ ಎದುರು ಬೈಕ್ ನಿಲ್ಲಿಸಿದ. Thank you ಎಂದು ಓಡಿದಳು. ಎರಡು ಪ್ಲೇಟ್ ತಿಂದರೂ ಇವ ಸುಮ್ಮನೆ ನೋಡುತ್ತಿದ್ದ. ಹಾಗೆಲ್ಲ ನೋಡಬೇಡಿ, ದೃಷ್ಟಿಯಾಗುತ್ತೆ ಎಂದು ಮೂತಿ ತಿರುವಿದಳ ಪರಿಯೇ ಅವನಿಗೆ ಇಷ್ಟ. ಇಬ್ಬರ ಪಯಣ ಮನೆ ತಲುಪಿತ್ತು. ಅಜ್ಜಿಯ ನಾಯಕತ್ವದಲ್ಲಿ ಇಬ್ಬರು ಸಮನಾಗಿ ಪಾಲ್ಗೊಂಡು ತಯಾರಿ ನಡೆಸಿದರು. ಧೃತಿ, ವೆಂಕಟೇಶ್ ಕೊಲೆ ಹಿಂದೆ ನಮಗೆ ಗೊತ್ತಿರುವ ಯಾವ ವ್ಯಕ್ತಿ ಕೈವಾಡ ಇದೆ? ಏನು ಮಾಡೋದು? ಮಲಗುವಾಗ ವಿಷಯ ತೆಗೆದ. ತಪ್ಪು ಯಾರು ಮಾಡಿದರೂ ತಪ್ಪೇ, ಶಿಕ್ಷೆ ಆಗಲೇಬೇಕು. ಇದೊಂದು ವಿಚಾರದಲ್ಲಿ ಇಬ್ಬರು ಒಂದೇ. ಒಂದು ವೇಳೆ ನಾನೇ ನಾಳೆ ಜೈಲು ಹೋಗೋ ಪರಿಸ್ಥಿತಿ ಬಂದರೆ ಏನು ಮಾಡ್ತೀಯಾ? ಕುತೂಹಲಕ್ಕೆ ಕೇಳಿದ ಒಂದು ನಿಜವಾಗುವುದರಲ್ಲಿತ್ತು. ನೀವು ತಪ್ಪು ಮಾಡಲ್ಲ, ಅಕಸ್ಮಾತ್ ಮಾಡಿದರೂ ಶಿಕ್ಷೆ ಎಲ್ಲರಿಗೂ ಒಂದೇ ಮಗ್ಗಲು ಬದಲಿಸಲು. ಧೃತಿ, ನನ್ನ ಬಳಿ ಒಂದು ಕೇಸ್ ಬಂದಿತ್ತು. ಹಾಂ, ಯಾವ ಥರ? ತನ್ನ ಜೊತೆ ಇದ್ದ ಹುಡುಗ ಬೆಸ್ಟ್ ಫ್ರೆಂಡ್ನ ಕೊಲೆ ಮಾಡಿದರು ಅಂತ ಹುಡುಗಿ ಕಂಪ್ಲೇಂಟ್ ಕೊಟ್ಟಿದ್ದಳು. ಹಾಂ, ಕ್ಲೂ ಇತ್ತಾ? ಇತ್ತು, ಎರಡು ದಿನದಲ್ಲೇ ಕೊಲೆಗಾರ ಸಿಕ್ಕ. Wow, genius. ಯಾರು ಕೊಲೆ ಮಾಡಿದ್ದು? ಅವಳ ಅಪ್ಪ. ಯಾಕೆ, ಏನಾಯಿತು? ಆ ಹುಡುಗ ಅವಳ ಬಳಿ ಎಂದೋ ಅಸಭ್ಯವಾಗಿ ವರ್ತಿಸಿದ್ದ ಅಂತ. ಪಾಪ ವಾರ್ನ್ ಮಾಡಿದರೆ ಮುಗಿಸಿತ್ತು. ಅವಳು ನಂಬಲೇ ಇಲ್ಲ ಗೊತ್ತಾ? ಮತ್ತೆ ಅಪ್ಪನೇ ಕೊಲೆ ಮಾಡಿಸಿದ್ದಾರೆ ಅಂದರೆ ಛೇ. ಧೃತಿ, ಹಾಂ, ಅಕಸ್ಮಾತ್ ನಿಮ್ಮಪ್ಪನೂ ಯಾರನ್ನಾದರೂ ಕೊಲೆ ಮಾಡಿಸಿದರೆ? ನುಡಿದು ಅವಳ ಮುಖ ನೋಡಿದ. ಅದೆಲ್ಲ ಸಾಧ್ಯ ಇಲ್ಲ. ನನ್ನ ಅಪ್ಪ ನನ್ನ ದೂರ ಇಟ್ಟಿರ್ಬೋದು, ಅಷ್ಟೊಂದು ಕಟುಕರಲ್ಲ. ಬೇಸದಿ ನುಡಿದು ತಿರುಗಿ ಮಲಗಿದಳು. ಇನ್ನು ಮುಂದಿನ ಮಾತು ಬೇಡವೆಂದು ಮಾರನೇ ದಿನ ಶುಕ್ರವಾರ. ಧೃತಿ ಆಸೆಯಂತೆ ಚಿಕ್ಕದಾಗಿ ಸಿಂಪಲ್ಲಾಗಿ ತಯಾರಿ ಮಾಡಿದ್ದ ರಜತ್ ಅವರದೇ ಮನೆಯಲ್ಲಿ. ಅತ್ತಿಗೆ ಬನ್ನಿ. ಧೃತಿ ಬಂದು ಕರೆದಾಗ ಎಲ್ಲಿಗೆ ಯಾಕೆ ಅವರಿಗೆ ಗೊಂದಲ. ಬನ್ನಿ ಗೊತ್ತಾಗುತ್ತೆ ಎಂದವಳು ಶಿವಣ್ಣನ ಕೈಗೆ ಒಂದು ಜೊತೆ ಬಟ್ಟೆ ಕೊಟ್ಟು ನೀವು ತಯಾರಾಗಿ ಬನ್ನಿ ಎಂದು ಕುಸುಮಾ ಅವರ ಜೊತೆ ಹೆಜ್ಜೆ ಹಾಕಿದಳು. ಏನು ವಿಶೇಷ ಎನ್ನುತ್ತಾ ಒಳಗೆ ಬಂದ ಕುಸುಮ ಹಾಗೆ ನಿಂತಳು. ಧೃತಿ ನನಗೆ ಇದೆಲ್ಲ ಮಾಡಿದ್ದ ಕಣ್ಣೀರಾದರು. ಹೌದು, ಇವಾಗ ಅಳೋದು ಬಿಟ್ಟು ಬನ್ನಿ, ನೀವು ತಯಾರಾಗೋದಿದೆ, ಮುಗೀತು ಎಂದು ರೂಮಿಗೆ ಕರೆದುಕೊಂಡು ಹೋಗಿ ತಾನೇ ತಯಾರಿ ಮಾಡಿದಳು. ಅದು ಅಜ್ಜಿಯ ಕಿವಿ ಓಲೆ ತಂದು ಉಳಿದ ಹಣದಲ್ಲಿ ಇದೆಲ್ಲ ಮಾಡಿದ್ದಳು. ರಜತ್ ಹಣ ನೀಡಲು ಬೇಡ ಎಂದೇ ಹೇಳಿದ್ದಳು. ನಿಖಿಲ್ನನ್ನು ಸಹ ಅವಳೇ ತಯಾರು ಮಾಡಿ ಹೊಸ ಬಟ್ಟೆ ತೊಡಿಸಿದಳು. ಅವನಿಗೆ ಹೊಸ ತಂಗಿ welcome ಮಾಡುವ ಪ್ರೋಗ್ರಾಂ ತುಂಬ ಇಷ್ಟವಾಗಿತ್ತು. ಎಲ್ಲ ಮುಗಿದಾಗ ಮೊದಲು ಶಿವಣ್ಣನ ಕೈಯಲ್ಲಿ ಶಾಸ್ತ್ರ ಮಾಡಿಸಿದಾಗ ಗಂಡ ಹೆಂಡತಿ ಇಬ್ಬರು ಕಣ್ಣೀರು ಹಾಕಿದರು. ಶಿವಣ್ಣ ಅತ್ತಿಗೆ, ನಾನು ನಿಮ್ಮಿಬ್ಬರ ಖುಷಿಗೆ ಹೀಗೆ ಮಾಡಿದ್ದು, ಕಣ್ಣೀರಿಗಾಗಿ ಅಲ್ಲ ಎಂದು ನಗಿಸಿದಳು ಹುಸಿ ಮುನಿಸು ತೋರುತ್ತಾ. ಧೃತಿ, ನೀನು ಶಾಸ್ತ್ರ ಮಾಡಿ ಭಾಗ್ಯರವರು ಎಂದರು. ನಾನಾ? ಇಲ್ಲ, ಇದೆಲ್ಲ ಮುತ್ತೈದರು ಮಾಡೋದಲ್ವಾ ಎಂದು ಕನ್ನಡಿಸಿ ಕೇಳಿದಾಗ ಎಲ್ಲರೂ ಪಕಪಕನೆ ನಕ್ಕರೆ ರಜತ್ ಮುಖ ಬಾಡಿತು. ಲೇ ಧೃತಿ, ನೀನು ಕಾಲೇಜ್ ಹುಡುಗಿ ನಿಜ, ಆದರೆ ನಿನ್ನ ಮದುವೆಯಾಗಿ ಹತ್ತತ್ತಿರ ಆರು ತಿಂಗಳು ಕಳೆದಿದೆ. ಭಾಗ್ಯ ಗದರಿದಾಗ ಅಯ್ಯೋ, ಅದು ನಾನು ಮುತ್ತೈದೆ ಅಂದರೆ ಆಂಟಿರು ಅಂದ್ಕೊಂಡಿದ್ದೆ, ಹುಡುಗಿರು ಮಾಡ್ಬೋದಾ? ಪೆಚ್ಚು ಪೆಚ್ಚಾಗಿ ನಕ್ಕಳು. ಶಾಸ್ತ್ರವಾಗಿ ಎಲ್ಲ ನೋಡಿಕೊಂಡಳು. ಅವಳ ಪರಿಗೆ ನಕ್ಕವರೆಲ್ಲ ವಾಚೇಳಿ ಅದರ ಮುಗ್ಧತೆ ಎಂದರು. ಊಟದ ವ್ಯವಸ್ಥೆ ಸಹ ಸಿಂಪಲ್ ಆಗಿ ಮಾಡಿದ್ದಳು. ಎಲ್ಲ ಮುಗಿಸಿಕೊಂಡು ಮತ್ತೆ ಅವರ ಮನೆಗೆ ಬಿಟ್ಟು ಬರುವಾಗ ಕಣ್ಣೀರಾದರು ಶಿವಣ್ಣ ಕುಸುಮ. ನಿನ್ನ ಋಣ ಯಾವತ್ತೂ ಮರೆಯಲ್ಲ ಕಣೆ. ಶಿವಣ್ಣ ಕೈ ಮುಗಿದು ನುಡಿದಾಗ ಕೈ ಇಳಿಸಿ, ಅಣ್ಣ ಅಂತ ಸೀನೆಲ್ಲ ಇಲ್ಲ, ನನ್ನ ಸೀಮಂತನ ನೀನು ಅತ್ತಿಗೆ ಮುಂದೆ ನಿಂತು ಮಾಡಬೇಕು, ಅಲ್ಲಿಗೆ ವಜಾ ಆಗುತ್ತೆ. ಇಲ್ಲ ನೋಡು ಮತ್ತೆ ಎಂದು ನಕ್ಕು ನುಡಿದಾಗ ಅವರು ತಲೆಯಾಡಿಸಿದರು. ಅನ್ನ ಕೈಯಲ್ಲಿ ಟೀ ಮಾಡಿಸಿಕೊಂಡು ಕುಡಿದು ಅಲ್ಲಿಂದ ನಡೆದಳು. ದೇವರಂಥ ಹುಡುಗಿ, ಅವಳ ಜೀವನ ಚೆನ್ನಾಗಿರಲಿ. ಅವಳು ನುಂಗಿ ಗಂಡನ ಎದೆಗೆ ಒರಗಿ ಕುಸುಮಾದವರು.
ಹೌದು, ಏನಾದರೂ ಆಗಲಿ, ಆ ಹುಡುಗನ ಜೊತೆ ಜೀವನ ಚೆನ್ನಾಗಿರಲಿ ಮನಸ್ಫೂರ್ತಿಯಿಂದ ಹಾರೈಸಿದರು. ಆದರೆ ಅವರಿಗೇನು ಗೊತ್ತು ದೈವದ ಆಟ ಏನಿದೆ ಎಂದು. ದಿನಗಳು ನಡೆದಂತೆ ಎತ್ನಿಕ್ ಡೇ ತಯಾರಿ ಚೆನ್ನಾಗಿಯೇ ನಡೆಯುತ್ತಿತ್ತು. ಎಲ್ಲರೂ ಒಂದೊಂದು ಪ್ರೋಗ್ರಾಂ ಕೊಡುತ್ತಿದ್ದರು. ಧೃತಿ, ನೀನು ಯಾವ ಪ್ರೋಗ್ರಾಂ ಕೊಡ್ತೀಯಾ? ಫಂಕ್ಷನ್ಗೆ ಎರಡು ದಿನ ಇದ್ದರೂ ಏನೊಂದು ತಯಾರಿ ಮಾಡದವಳ ಕೇಳಿದ. ನಾನು ನಾನು ಸಾಂಗ್ ಹೇಳ್ತೀನಿ ಕೈಯಲ್ಲಿದ್ದ ಹಾಳೆ ಬಚ್ಚಿಟ್ಟು ನುಡಿದಳು. ಧೃತಿ, ಹಿಂದೆ ಏನು ಮುಚ್ಚಿಟ್ಟಿದೀಯಾ? ಹತ್ತಿರ ಬಂದ. ಅದು ಕವನ ಬರೀತಿದ್ದೀನಿ. ಅವಳ ಈ ಕಲೆ ಹೊಸತೇ ಅವನಿಗೆ. ಏನು? ಕಣ್ಣರಳಿಸಿ ಪೇಪರ್ ಕಿತ್ತುಕೊಂಡ. ಪ್ಲೀಸ್ ಕೊಡಿ ಎಂದು ಗಹಕ್ಕನೆ ಕಿತ್ತುಕೊಂಡಳು. ಒಂಚೂರು ಹರಿದರೂ ಅವನಿಗೆ ಎರಡು ಸಾಲು ಕಾಣಿಸಿತು. ಅದರಲ್ಲಿ ಲಡ್ಡು ಮಾಮ ಎಂದಿತ್ತು. ತನ್ನ ಕಬೋರ್ಡಲ್ಲಿ ಹಾಕಿ ಲಾಕ್ ಮಾಡಿಟ್ಟಳು. ಅದನ್ನು ಓದುವ ಕುತೂಹಲ ಇದ್ದರೂ ಅವಳ ನೆಮ್ಮದಿ ಕೆಡಿಸಲು ಇಚ್ಛಿಸದೆ ಸುಮ್ಮನೆ ಮಲಗಿದ. ಮಾರನೇ ದಿನ. ಅಮ್ಮಮ್ಮ, ಇಬ್ಬರು ಬರೋದು ಸ್ವಲ್ಪ ಹೆಚ್ಚೇ ಲೇಟಾಗುತ್ತೆ ಮನೆಯಿಂದ ಹೊರಡುವಾಗಲೇ ತಿಳಿಸಿಬಿಟ್ಟ ರಜತ್. ಇಬ್ಬರು ಜೊತೆಗೆ ಇದ್ದರೆ ನನಗೇನೂ ತೊಂದರೆ ಇಲ್ಲ, ಕತ್ತಲಾಗುವ ಮುನ್ನ ಬನ್ನಿ ಅಷ್ಟೇ ನಗುತ್ತಾ ಕಳಿಸಿದರು. ಜೊತೆಗೆ ಒಡನಾಟ ಹೆಚ್ಚಾದರೆ ತಮ್ಮಷ್ಟಕ್ಕೆ ತಾವೇ ಹೊಂದಾಣಿಕೆ ಮಾಡಿಕೊಳ್ಳಬಹುದು ಎಂದು. ಸರಿ ಅಜ್ಜಿ, ಬಾಯ್ ಅವರ ಕೆನ್ನೆಗೆ ಮುತ್ತೊಂದು ರವಾನಿಸಿ ಅವನ ಬೈಕ್ ಏರಿದಳು. ರಜತ್, ಇವತ್ತು ಯಾಕೋ ಒಂಥರ ಫೀಲ್ ಆಗ್ತಿದೆ, ಲೈಕ್ ನನ್ನ ಹತ್ತಿರದವರಿಗೆ ಏನಾದರೂ ಆಗುತ್ತಾ ಅಂತ ಬೆಳಿಗ್ಗೆಯಿಂದ ಮನದಲ್ಲಿ ಆಗುತ್ತಿದ್ದ ದುಗುಡ ಹೊರಹಾಕಿದಳು. ಯಾಕೆ, ಏನಾಗಲ್ಲ ಎಂದವ ಅವಳ ಮಾತನ್ನು ಅಷ್ಟು ಗಂಭೀರವಾಗಿ ಪರಿಗಣಿಸಲಿಲ್ಲ. ಧೃತಿ, ನಿನ್ನೊಂದು ಮಾತು ಕೇಳಲಾ? ಪ್ರೀತಿಯಿಂದ ಕೇಳಿದ. ಏನು? ಅವಳ ಕೂದಲಿನ ಜೊತೆ ಆಟವಾಡುತ್ತಾ ಕೇಳಿದಳು. ನಿನ್ನ ಮಾವ ಸಿಗದೆ ಹೋದರೆ ನನ್ನ ಜೊತೆ ಇರ್ತೀಯಾ? ಇದು ಯಾವ ರೀತಿಯ ಪ್ರಪೋಸೋ? ಇರ್ತೀಯಾ ಅಂದರೆ? ಅವಳದ್ದು ದದ್ದು. I mean ಅಜ್ಜಿ ನಾನು ನೀನು ಜೊತೆ ಇರೋಣ ಅದೇ ತಡವರಿಸಿದ ನೋಡಿದ. ಇರೋಣ ಬಿಡಿ, ನೀವು ಬೇಡ ಅಂದರೂ ನಾನು ಅಜ್ಜಿ ಬಿಟ್ಟು ಹೋಗಲ್ಲ. ಅವಳ ಮಾತು ಅವನಿಗೆ ಖುಷಿ ನೀಡಿತು, ದುಃಖವೂ ಕೊಟ್ಟಿತು. ಅವನಿಗಷ್ಟೇ ಗೊತ್ತು. ನೀನು ಎಲ್ಲ ತಯಾರಿ ಮುಗಿದ ಮೇಲೆ ಇಲ್ಲಿಗೆ ಬಾ ಬೈಕ್ ಇಳಿದವನಿಗೆ ನುಡಿದ. ಸರಿ ಎಂದು ತಲೆಯಾಡಿಸಿ ಆಡಿಟೋರಿಯಂನತ್ತ ನಡೆದಳು. ಎಲ್ಲ ಸೇರಿ ತಯಾರು ಮಾಡುವಾಗ ಎಲ್ಲರ ಜೊತೆಗೆ ನಗು ನಗುತ್ತಾ ಕೆಲಸ ಮಾಡುತ್ತಿದ್ದ ಧೃತಿಯೇ ಅವನ ಕಣ್ಣಿಗೆ ಅದ್ಭುತ. ಅವನು ಪಾದರಸದಂತೆ ಎಲ್ಲ ತಯಾರಿ ನೋಡಿಕೊಳ್ಳುತ್ತಿದ್ದರೂ ಅವನ ಕಣ್ಣುಗಳು ಐದೈದು ನಿಮಿಷಕ್ಕೂ ಅವಳ ಕಡೆ ಹೋಗುತ್ತಿದ್ದವು. ಸರ್, ನಿಮ್ಮನ್ನು ಹುಡುಕಿಕೊಂಡು ಪೊಲೀಸ್ ಬಂದಿದ್ದಾರೆ ಒಬ್ಬ ಸ್ಟೂಡೆಂಟ್ ಬಂದು ಕರೆದ. ಅವನು ಪೊಲೀಸ್ ಎಂದು ತಿಳಿದನಿಂದ ಎಲ್ಲರಿಗೂ ಹೆಚ್ಚೇ ಗೌರವವಿದೆ. ಬಂದೆ ಎಂದವ ಹೊರಹೋದ. ನಿಮಿಷಗಳು ಕಳೆದರೂ ಹೊರ ಹೋದವ ಬರಲಿಲ್ಲ. ಧೃತಿಗೆ ಗಾಬರಿಯಾದರೂ ತೋರದೆ ಏನಾದರೂ ಅವಸರ ಕೆಲಸ ಎಂದರೂ ಸುಮ್ಮನಾದಳು. ಅರ್ಧ ಗಂಟೆ ನಂತರ ಹರ್ಷ ಓಡಿಬಂದು, ಧೃತಿ, ರಜತ್ ಸರ್ ಅರೆಸ್ಟ್ ಮಾಡಿದ್ದಾರೆ ಕಣೆ ಎಂದ. ಹಾಕುತ್ತಿದ್ದ ಲೈಟಿಂಗ್ಸ್ ಕೈಬಿಟ್ಟು ಓಡಿದಳು ಹೊರಗೆ. ಕೈಗೆ ಕೋಳ ಹಾಕಿಕೊಂಡು ಜೀಪ್ನಲ್ಲಿ ಕುಳಿತಿದ್ದವನ ಮುಖದಲ್ಲಿ ಯಾವುದೇ ರೀತಿಯ ಭಯವಿಲ್ಲ, ಬದಲಾಗಿ ಕೋಪವಿದೆ. ಅದನ್ನು ಬಂಧಿಸಿದ್ದು ಬೇರೆ ಯಾರೂ ಅಲ್ಲ, ಅವಳ ಅಪ್ಪ ರಾಜಶೇಖರ್. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.